ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ ಪ್ರೀತಿಯ Doctor Pooja Ganesh, a clinical nutritionist and certified health coach. Welcome to Fit Karnataka Mission YouTube channel. ನೀವೇನಾದ್ರೂ ಈ ಚಾನಲ್ ಮೇಲೆ ಹೊಸಬ್ರು ಇದ್ದೀರಾ ಅಂದ್ರೆ ಈ ಕೂಡಲೇ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕನ್ ಅನ್ನು ಒತ್ತೋದನ್ನ ಮರಿಬೇಡಿ. ಇವತ್ತಿನ ಟಾಪಿಕ್ ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತದ್ದು, that is cholesterol. Cholesterol ಎಲ್ಲರೂ ಫೇಸ್ ಮಾಡ್ತಾ ಇದ್ದಾರೆ. ಆಲ್ಮೋಸ್ಟ್ ದಪ್ಪ ಇರೋರು ಅಷ್ಟೇ ಅಲ್ಲದೆ ಸಣ್ಣ ಇರೋರ್ಗೂ ಕೂಡ ಕೊಲೆಸ್ಟ್ರಾಲ್ ಬರ್ತಾ ಇದೆ. ಸೊ ಏನಿದು ಕೊಲೆಸ್ಟ್ರಾಲ್, ಯಾಕಾಗತ್ತೆ? ಈ ಕೊಲೆಸ್ಟ್ರಾಲ್ ಹೈ ಆದಾಗ ಅಥವಾ ಲೋ ಆದಾಗ ನಾವು ಯಾವ ತರದ ಆಹಾರವನ್ನ ಫಾಲೋ ಮಾಡ್ಬೇಕು ಅನ್ನೋದ್ರ ಬಗ್ಗೆ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ನೀವೇನ್ ಮಾಡ್ಬೇಕು, ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡ್ದೇನೆ ಎಂಡ್ ವರೆಗೂ ನೋಡ್ಬೇಕು, ಓಕೆನಾ? ಕೊಲೆಸ್ಟ್ರಾಲ್ ಅಂತ ಬಂದಾಗ ತುಂಬಾ ಜನ ಇದು ಬೊಜ್ಜು ಅಂತ ಅನ್ಕೊಂಡ್ಬಿಡ್ತಾರೆ. ಬಟ್ ಕೊಲೆಸ್ಟ್ರಾಲ್ ಬೇರೆ, ಬೊಜ್ಜು ಬೇರೆ. ಕೊಲೆಸ್ಟ್ರಾಲ್ ಅಂತ ಬಂದಾಗ LDL, HDL, triglyceride ಅಂತ ಬರುತ್ತೆ. HDL ಅಂದ್ರೆ high density lipoprotein, LDL ಅಂದ್ರೆ low density lipoprotein, triglyceride. So HDL ನ ನಾವು ಒಳ್ಳೆಯ ಕೊಬ್ಬಿನಾಂಶ ಅಂತ ಹೇಳ್ತೀವಿ, LDL ಅನ್ನ ಕೆಟ್ಟ ಕೊಬ್ಬಿನಾಂಶ ಅಂತ ಹೇಳ್ತೀವಿ. ಸೊ ಹೀಗೆ ಕಾಮನ್ ಆಗಿ ಕೆಲವೊಂದು ನಾಮಪದಗಳಿಂದ ಎಲ್ಲರೂ ಕರೀತಾ ಇರ್ತಾರೆ. ನಾವೇನ್ ಫೋಕಸ್ ಮಾಡ್ಬೇಕು, ಕೊಲೆಸ್ಟ್ರಾಲ್ ಹೆಚ್ಚಿಗೆ ಆಗಿದೆ ಅಂತ ನಾವು ವರಿ ಮಾಡ್ಕೊಳ್ಳೋ ಅವಶ್ಯಕತೆ ಇರೋದಿಲ್ಲ. ಇದು ಮ್ಯಾನೇಜಬಲ್ ಆಗಿರುತ್ತೆ ನಮ್ಮ ಆಹಾರದ ಮೂಲಕ. ನಾವು ಸ್ವಲ್ಪ ನಮ್ಮ ಜೀವನ ಶೈಲಿಯಲ್ಲಿ ಸರಿಯಾದ ಒಂದು ಆಹಾರ ಪದ್ಧತಿನ ಫಾಲೋ ಮಾಡಿದ್ರೆ ಸರಿ ಹೋಗುವಂತ ಸಾಧ್ಯತೆ ಇರುತ್ತೆ. ಸೊ ಇವಾಗ ನಾವು ಫೋಕಸ್ ಮಾಡ್ಬೇಕಾಗಿದ್ದೇನು, ಫಸ್ಟ್ ನಾವು ಯಾವ್ದು ಎಷ್ಟು ಪ್ರತಿಶತ ಹೆಚ್ಚಾಗಿದೆ ಅಂತ ತಿಳ್ಕೊಬೇಕು. ಅದಕ್ಕೆ ನಾವು ಲಿಪಿಡ್ ಪ್ರೊಫೈಲ್ ಅಥವಾ ನಮ್ಮ ಬ್ಲಡ್ ಟೆಸ್ಟ್ ಏನಿದೆ, ಫಾರ್ಮಾಲಿಟೀಸ್ ಏನಿದೆ ಅದನ್ನ ಮುಗಿಸ್ಕೋಬೇಕು. ಲಿಪಿಡ್ ಪ್ರೊಫೈಲ್ ಅನ್ನ ಚೆಕ್ ಮಾಡಿದಾಗ HDL, LDL, triglyceride ಇದರಲ್ಲಿ ಯಾವ್ದು ಹೆಚ್ಚಿಗೆ ಆಗಿದೆ ಅದನ್ನ ನೋಡ್ಕೊಂಡು ಅದ್ರ ಮೇಲೆ ಪ್ರತ್ಯೇಕವಾದ ಆಹಾರ ಪದ್ಧತಿನ ಫಾಲೋ ಮಾಡ್ಬೇಕಾಗತ್ತೆ. ಸೊ ಕಾಮನ್ ಆಗಿ ನೋಡೋದಾದ್ರೆ ಫ್ಯಾಟ್ ಅಂತ ಬಂದಾಗ ಅಥವಾ ಲಿಪಿಡ್ಸ್ ಅಂತ ಬಂದಾಗ ಲಿಪಿಡ್ ಪ್ರೊಫೈಲ್ ಅಲ್ಲಿ ಲಿಪಿಡ್ಸ್ ಬರುತ್ತೆ. Lipid is nothing but fat. So fat ಅಂತ ಬಂದಾಗ ಸ್ಯಾಚುರೇಟೆಡ್ ಫ್ಯಾಟ್ ಅಂತ ಇರುತ್ತೆ, ಅನ್ಸ್ಯಾಚುರೇಟೆಡ್ ಫ್ಯಾಟ್ ಅಂತ ಇರುತ್ತೆ. ಲಿಪಿಡ್ಸ್ ನಮಗೆ ಹೆಲ್ಪ್ ಆಗುವಂಥದ್ದು ಅನ್ಸ್ಯಾಚುರೇಟೆಡ್ ಫ್ಯಾಟ್. ಅನ್ಸ್ಯಾಚುರೇಟೆಡ್ ಫ್ಯಾಟ್ ಇರುವಂತಹ ಆಹಾರ ಪದಾರ್ಥಗಳನ್ನ ನಾವು ಸೇವನೆ ಮಾಡಿದಾಗ ಹೃದಯಕ್ಕೆ ಸಂಬಂಧಪಟ್ಟದ್ದು, ಕೊಲೆಸ್ಟ್ರಾಲ್ಗೆ ಸಂಬಂಧಪಟ್ಟಂತಹ ಆರೋಗ್ಯ ಸಮಸ್ಯೆಗಳು ಕಡಿಮೆ ಆಗುತ್ತೆ. ಬಟ್ ಅದೇ ಅನ್ಸ್ಯಾಚುರೇಟೆಡ್ ಫ್ಯಾಟ್ ಬಿಟ್ಟು ನಾವೇನಾದ್ರೂ ಸ್ಯಾಚುರೇಟೆಡ್ ಫ್ಯಾಟ್ ಅನ್ನ ತಗೊಂಡ್ರೆ ಇದು ನಮ್ಮ ರಕ್ತನಾಳವನ್ನ ಏನ್ ಮಾಡುತ್ತೆ, ಕುಗ್ಗಿಸುತ್ತೆ. ಬ್ಲಡ್ ಫ್ಲೋ ಚೆನ್ನಾಗಾಗುದಿಲ್ಲ, ಹೃದಯಕ್ಕೆ ಸಂಬಂಧಪಟ್ಟಂತಹ ಕಾಯಿಲೆಗಳು, ಮೆದುಳಿಗೆ ಸಂಬಂಧಪಟ್ಟಂತಹ ಕಾಯಿಲೆಗಳು ಹೆಚ್ಚಿಗೆ ಆಗ್ತಾ ಹೋಗುತ್ತೆ. ಕೊಲೆಸ್ಟ್ರಾಲ್ ಅತಿಯಾದಾಗ ನಾವು ಯಾವ ಆಹಾರವನ್ನ ಸೇವಿಸ್ಬೇಕು ಅನ್ನೋದಕ್ಕಿಂತ ಯಾವ ಎಣ್ಣೆ, ಅಡಿಗೆ ಎಣ್ಣೆನ ಬಳಸ್ಬೇಕು ಅಂತ ತುಂಬಾ ಜನ ಕೇಳ್ತಾರೆ. ಸೊ ಕಾಮನ್ ಆಗಿ ಎಲ್ಲರಿಗೂ ಗೊತ್ತಿರುವಂತೆ ನಾನು ಏನ್ ಹೇಳ್ತೀನಿ ಅಂದ್ರೆ, ನಮ್ಮ ಕರ್ನಾಟಕದಲ್ಲಿ ಬೆಳೆಯುವಂತಹ ಆಹಾರ ಪದಾರ್ಥದ ಪ್ರತ್ಯೇಕವಾಗಿ ಯಾವ್ದು ಎಣ್ಣೆ ತಯಾರಾಗುತ್ತೋ ಆ ಎಣ್ಣೆ ಬಳಸಿ. ಯಾಕಂದ್ರೆ ಅದೇ ಕೂಡ ನಮ್ಮ ಆರೋಗ್ಯಕ್ಕೆ ಒಳ್ಳೇದಾಗಿರುತ್ತೆ, ನಮ್ಮ ಒಂದು ದೇಹಕ್ಕೆ ಒಳ್ಳೇದಾಗಿರುತ್ತೆ, ನಮ್ಮ ಕ್ಲೈಮೇಟ್ಗೆ, ನಮ್ಮ ಬಾಡಿಗೆ ಕನೆಕ್ಷನ್ ಏನಿರುತ್ತೆ ಅದಕ್ಕೂ ಕೂಡ ಸೂಕ್ತವಾಗಿರುತ್ತೆ. ಸೊ ಹೀಗಾಗಿ ನೀವು ಸಾಸಿವೆ ಎಣ್ಣೆನ ಬಳಸ್ಬೋದು, ಸೂರ್ಯಕಾಂತಿ ಎಣ್ಣೆನ ಬಳಸ್ಬೋದು, ಶೇಂಗಾ ಎಣ್ಣೆ ಬಳಸ್ಬೋದು, ಎಳ್ಳೆಣ್ಣೆ ಬಳಸ್ಬೋದು.
ಒಂದ್ ವೇಳೆ ನೀವು ಕೊಬ್ಬರಿ ಎಣ್ಣೆನ ಯೂಸ್ ಮಾಡ್ತಾ ಇದ್ದೀರಾ ಅಂದ್ರೆ ಸಾಧ್ಯವಾದಷ್ಟು ಕಡಿಮೆ ಮಾಡಿ. ಸ್ವಲ್ಪ ಅದರಲ್ಲಿ ಫ್ಯಾಟ್ ಕಂಟೆಂಟ್ ಜಾಸ್ತಿ ಇರುತ್ತೆ ಕಂಪೇರಿಟಿವ್ಲಿ ಅದರ್ಸ್, ಬಟ್ ಕೊಬ್ಬರಿ ಎಣ್ಣೆ ಕೆಟ್ಟದು ಅಂತ ಹೇಳ್ತಾ ಇಲ್ಲ. ಕೊಲೆಸ್ಟ್ರಾಲ್ ಒಂದು ಹಂತಕ್ಕೆ ಬರೋವರೆಗೂ ಮಾತ್ರ ನೀವು ಅದನ್ನ ಪಾಲಿಸ್ಬೇಕಾಗುತ್ತೆ. ಯಾವಾಗಾದ್ರೂ ಕುಕಿಂಗ್ ಅಲ್ಲಿ ಯೂಸ್ ಮಾಡಿ, ಡೈಲಿ ರುಟೀನ್ ಅಲ್ಲಿ ಕುಕಿಂಗ್ ಅಲ್ಲಿ ಕೊಬ್ಬರಿ ಎಣ್ಣೆನ ಯೂಸ್ ಮಾಡಕ್ ಹೋಗ್ಬೇಡಿ ಸ್ವಲ್ಪ ದಿನಗಳ ಮಟ್ಟಿಗೆ. ಬಟ್ that doesn't mean ಕೊಬ್ಬರಿ ಎಣ್ಣೆ ಒಳ್ಳೇದಲ್ಲ ಅಂತ, because it is good, it is good in nutrients, good for health, ಎಲ್ಲದಕ್ಕೂ ಒಳ್ಳೇದಾಗಿರುತ್ತೆ. ಬಟ್ ಸ್ವಲ್ಪ ದಿನಗಳ ಮಟ್ಟಿಗೆ ನೀವು ಅವಾಯ್ಡ್ ಮಾಡಿ. ಅದಷ್ಟೇ ಅಲ್ಲದೆ ನೀವು ಆ ಡೈರಿ ಪದಾರ್ಥಗಳನ್ನ ಅವಾಯ್ಡ್ ಮಾಡ್ಬೇಕಾಗತ್ತೆ. ಕೊಲೆಸ್ಟ್ರಾಲ್ ಅಂತ ಬಂದಾಗ ಡೈರಿ ಪದಾರ್ಥಗಳು ರಿಚ್ ಇನ್ ನ್ಯೂಟ್ರಿಯನ್ಸ್, ಬಟ್ ಸ್ವಲ್ಪ ಈ ಟ್ರೈಗ್ಲಿಸರೈಡ್ ಸಮಸ್ಯೆ ಏನಾಗುತ್ತೆ, ಅದು ಸ್ವಲ್ಪ ಹೆಚ್ಚಿಗೆ ಆಗುವಂತ ಸಾಧ್ಯತೆ ಇರುತ್ತೆ. ಹೀಗಾಗಿ ಸ್ವಲ್ಪ ದಿನಗಳ ಮಟ್ಟಿಗೆ ಪ್ರೊಸೆಸ್ ಆಗಿರುವಂತಹ ಪದಾರ್ಥಗಳು ಆಗಿರ್ಬೋದು, ಡೈರಿಯಿಂದ ತಯಾರಿಸಲ್ಪಟ್ಟಂತಹ ಪನೀರ್ ಆಗಿರ್ಬೋದು, ಮೊಸರು ಆಗಿರ್ಬೋದು, ಹಾಲಾಗಿರ್ಬೋದು, ಸ್ವಲ್ಪ ಅವಾಯ್ಡ್ ಮಾಡಿ. ನೀವೇನಾದ್ರೂ ಹಾಲು ಕುಡಿಲೇಬೇಕು ಅಂತ ಅಂದ್ರೆ ದಿನಕ್ಕೆ 150 ml ವರೆಗೂ ಮಾತ್ರ ಕನ್ಸ್ಯೂಮ್ ಮಾಡಿ. ಮೊಸರು ತಗೋಬೇಕು ಅಂತ ಅಂದ್ರೆ 1 ಕಪ್ ವರೆಗೂ ಮಾತ್ರ ಸೀಮಿತವಾಗಿರ್ಲಿ. ಮಜ್ಜಿಗೆ ನೀವು 2 ಗ್ಲಾಸ್ ವರೆಗೂ ತಗೋಬಹುದು. ಬಟ್ ಅಫ್ಕೋರ್ಸ್ ಪನೀರ್ ಸ್ವಲ್ಪ ಅವಾಯ್ಡ್ ಮಾಡಿ. ಮತ್ತೆ ಹಾಲು ಪದೇ ಪದೇ ಕುದಿಸಿದೀರಾ ಅಂದ್ರೆ ಆ ಹಾಲನ್ನು ಕೂಡ ಅವಾಯ್ಡ್ ಮಾಡಿ. ಒಂದೇ ಸಾರಿಗೆ ಕುದಿಸಿದಾಗ ಆ ಹಾಲನ್ನು ನೀವು ಯೂಸ್ ಮಾಡ್ಕೋಬಹುದು. ಇದೆಲ್ಲ ಚಿಕ್ಕ ಚಿಕ್ಕ ವಿಷಯಗಳು, ಬಟ್ ಸ್ವಲ್ಪ ಇದನ್ನ ಮ್ಯಾನೇಜ್ ಮಾಡಿದಾಗ ನಮ್ಮ ಕೊಲೆಸ್ಟ್ರಾಲ್ ಲೆವೆಲ್ ಮ್ಯಾನೇಜ್ ಆಗುವಂತ ಸಾಧ್ಯತೆ ಇರುತ್ತೆ. ಕೊಲೆಸ್ಟ್ರಾಲು ಇರೋದು ಕೆಟ್ಟದು ಅಂತ ಯಾವತ್ತೂ ಅನ್ಕೊಳಕ್ ಹೋಗ್ಬೇಡಿ. ಯಾಕಂದ್ರೆ ನಮ್ಮ ದೇಹಕ್ಕೆ ಗುಡ್ ಕೊಲೆಸ್ಟ್ರಾಲ್ ಬೇಕೇ ಬೇಕು. ಗುಡ್ ಕೊಲೆಸ್ಟ್ರಾಲ್ ಇದ್ದಾಗಲೇ ನಾವು ಸರ್ವೈವ್ ಮಾಡೋದಕ್ಕೆ ಸಾಧ್ಯ. ಅದರದೇ ಆದಂತಹ ಒಂದು ಎಸೆನ್ಷಿಯಲ್ ಆಕ್ಟಿವಿಟಿ ಇರುತ್ತೆ ದೇಹದಲ್ಲಿ. ಬಟ್ ನಾವೇನ್ ಅನ್ಕೊಂಡ್ಬಿಡ್ತೀವಿ, ಕೊಲೆಸ್ಟ್ರಾಲ್ ಆಗ್ಬಿಟ್ಟಿದೆ ನನಗೆ, ಆಗಿರುತ್ತಲ್ಲ, ಎಲ್ಲರ ದೇಹದಲ್ಲೂ ಕೊಲೆಸ್ಟ್ರಾಲ್ ಇರುತ್ತೆ. ಬಟ್ ಏನು ಸ್ವಲ್ಪ ಮುಂದೆ ಹೋಗಿರುತ್ತೆ, ಇಲ್ಲ ಸ್ವಲ್ಪ ಕಡಿಮೆ ಆಗಿರುತ್ತೆ ಅಷ್ಟೇ. ಸೊ ಹೆಚ್ಚಿಗೆ ಆದಾಗ ನೀವು ಇವಾಗ ಏನ್ ಹೇಳ್ತಾ ಇದ್ರಲ್ಲ, ಈ ಚಿಕ್ಕ ಪುಟ್ಟ ಬದಲಾವಣೆಯನ್ನ ಮಾಡ್ಕೊಳ್ಳಿ. ಸ್ವಲ್ಪ ದಿನಗಳ ಮಟ್ಟಿಗೆ ಆಹಾರ ಪದ್ಧತಿಯಲ್ಲಿ ಸ್ವಲ್ಪ ಬದಲಾವಣೆಯನ್ನ ಮಾಡ್ಕೊಂಡಾಗ ಈ ಒಂದು ಸಮಸ್ಯೆ ಸರಿ ಹೋಗುವಂತ ಸಾಧ್ಯತೆ ಇರುತ್ತೆ. ದೇಹದಲ್ಲಿರುವಂತಹ ಕೆಟ್ಟ ಕೊಲೆಸ್ಟ್ರಾಲ್ ಅನ್ನ ಕಡಿಮೆ ಮಾಡೋದಕ್ಕೆ ಕೇವಲ ಎಣ್ಣೆ ಪದಾರ್ಥವನ್ನ ಬದಲಾವಣೆ ಮಾಡಿದ್ರೆ ಅಷ್ಟೇ ಸಾಕಾಗೋದಿಲ್ಲ. ಅದ್ರ ಜೊತೆಗೆ ಇನ್ನಿತರ ಆಹಾರ ಪದಾರ್ಥಗಳನ್ನು ಕೂಡ ನಮ್ಮ ದಿನನಿತ್ಯದ ಆಹಾರ ಪದ್ಧತಿಯಲ್ಲಿ ಅಳವಡಿಸ್ಕೊಳ್ಬೇಕು. ಯಾವೆಲ್ಲ ಆಹಾರವು ನಿಮ್ಗೆ ಸೂಕ್ತ ಅಥವಾ ಒಳ್ಳೇದು ಅಂತ ನೋಡೋದಾದ್ರೆ ಮೊದಲೇದಾಗಿ ಬರೋದು ಮೀನು. ಮೀನು ತುಂಬಾನೇ ಒಳ್ಳೆಯ ಫೈಬರ್ ಅನ್ನ ಹೊಂದಿರುತ್ತೆ, ಗುಡ್ ಕೊಲೆಸ್ಟ್ರಾಲ್ ಅನ್ನ ಹೊಂದಿರುತ್ತೆ, ಹೆಲ್ದಿ ಫ್ಯಾಟ್ ಅನ್ನ ಹೊಂದಿರುತ್ತೆ, ಒಮೆಗಾ 3 ಅನ್ನ ಹೊಂದಿರುತ್ತೆ. ಸೊ ಇದು ನಿಮ್ಮ ಡಯಟ್ ಅಲ್ಲಿ ಇನ್ಕ್ಲೂಡ್ ಮಾಡ್ಕೊಂಡಾಗ ಕೊಲೆಸ್ಟ್ರಾಲ್ ಮಟ್ಟ ಕಡಿಮೆ ಆಗುತ್ತೆ, ಕೆಟ್ಟ ಕೊಲೆಸ್ಟ್ರಾಲ್ ಮಟ್ಟ ಕಡಿಮೆ ಆಗುತ್ತೆ. ಅದಷ್ಟೇ ಅಲ್ಲದೆ ಓಟ್ಸ್, ಬಾರ್ಲಿ, ಬೀನ್ಸು, ಅಗಸೆ ಬೀಜ, ಬೆಳ್ಳುಳ್ಳಿ, ಅರಿಶಿನ, ಸಿಹಿ ಗೆಣಸು, ಇನ್ನು ಸಾಲ್ಯುಬಲ್ ಫೈಬರ್ ಆದಂತಹ ಹಣ್ಣು ತರಕಾರಿಗಳನ್ನ ಆಡ್ ಮಾಡ್ಕೋಬೇಕು. ಕಡಲೆಕಾಳು, ಹೆಸರು ಕಾಳು, ಕಾಳು ಬೇಳೆಗಳನ್ನ ಪ್ರತಿನಿತ್ಯ ಒಂದು ಸರ್ವಿಂಗ್ ಆದ್ರೂ ತಗೊಳ್ಳಿ. ಒಂದು ಕಪ್ ಅಷ್ಟು ನೀವು ಬೇಳೆ ರೂಪದಲ್ಲಿ ತಗೊಳ್ಳಿ, ಪಲ್ಯ ರೂಪದಲ್ಲಿ ತಗೊಳ್ಳಿ, ಬಟ್ ಒಂದ್ ಸರ್ವಿಂಗ್ ಕಾಳು ಬೇಳೆಗಳನ್ನ ಆಡ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ದಿನಕ್ಕೆ ಒಂದು ಹಣ್ಣು ತಿನ್ನಿ. ಹುಳಿ ಆಗಿರೋ ಹಣ್ಣು ತಿಂದ್ರೆ ಕೆಟ್ಟ ಕೊಲೆಸ್ಟ್ರಾಲ್ ಬೇಗನೆ ಕಡಿಮೆ ಆಗುತ್ತೆ. ತರಕಾರಿ ಅಂತ ಬಂದಾಗ, ಸಾಲ್ಯುಬಲ್ ಫೈಬರ್ ಅಂತ ಬಂದಾಗ ಹಸಿ ತರಕಾರಿ ಸಾಧ್ಯವಾದಷ್ಟು ಇನ್ಕ್ಲೂಡ್ ಮಾಡ್ಕೊಳ್ಳಿ. ಉದಾಹರಣೆಗೆ ಟೊಮೆಟೊ, ಸೌತೆಕಾಯಿ, ಕ್ಯಾರೆಟು ಇವೆಲ್ಲವೂ ಕೂಡ ಕೆಟ್ಟ ಕೊಲೆಸ್ಟ್ರಾಲ್ ಅನ್ನ ಕಡಿಮೆ ಮಾಡುತ್ತೆ, ದೇಹದಲ್ಲಿ ನೈಸರ್ಗಿಕವಾಗಿ ಗುಡ್ಡ ಕೊಲೆಸ್ಟ್ರಾಲ್ ಅನ್ನ ಡೆವಲಪ್ ಮಾಡುತ್ತೆ. ಸೊ ಈ ಆಹಾರಗಳನ್ನ ನಿಮ್ಮ ದಿನನಿತ್ಯದ ರೂಟೀನಲ್ಲಿ ಆಡ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಇನ್ನು ಅವಾಯ್ಡ್ ಮಾಡ್ಬೇಕು ಅಂತ ಬಂದಾಗ ಏನ್ ಅವಾಯ್ಡ್ ಮಾಡ್ಬೇಕು? ಅಡಿಗೆ ಎಣ್ಣೆ ಅಂತ ಬಂದಾಗ ಕೊಬ್ಬರಿ ಎಣ್ಣೆನ ಸ್ವಲ್ಪ ಮಟ್ಟಿಗೆ ಕಡಿಮೆ ಮಾಡಿ, ಹಾಗೇನೆ ಡೈರಿ ಪದಾರ್ಥಗಳನ್ನ ಕಡಿಮೆ ಮಾಡಿ ಸ್ವಲ್ಪ ಮಟ್ಟಿಗೆ, ಸ್ವಲ್ಪ ದಿನಗಳವರೆಗೆ ನಿಮ್ಮ ಲಿಪಿಡ್ ಪ್ರೊಫೈಲ್ ಸರಿ ಹೋಗೋವರೆಗೂ. ತದನಂತರ ಸ್ಲೋಲಿ ಸ್ಲೋಲಿ ನೀವು ಮತ್ತೆ ನಿಮ್ಮ ರೂಟೀನ್ಗೆ ಶಿಫ್ಟ್ ಆಗ್ಬೋದು. ಕಡಿಮೆ ಮಾಡಿ ಅನ್ನೋದಕ್ಕೂ ಕಂಪ್ಲೀಟ್ ಆಗಿ ತ್ಯಜಿಸಿ ಅನ್ನೋದಕ್ಕೂ ತುಂಬಾನೇ ವ್ಯತ್ಯಾಸ ಇದೆ. ನಾನ್ ಹೇಳ್ತಾ ಇರೋದು ಸ್ವಲ್ಪ ಕಡಿಮೆ ಮಾಡಿ ಅಷ್ಟೇ. ಇನ್ನು ರಿಫೈನ್ಡ್ ಆಗಿರುವಂತ ಎಣ್ಣೆನ ಬಳಸಕ್ ಹೋಗ್ಬೇಡಿ, ಪಾಮ್ ಆಯಿಲ್ ಅನ್ನ ಬಳಸಕ್ ಹೋಗ್ಬೇಡಿ, ಶುಗರ್ ಅನ್ನ ಕಟ್ ಡೌನ್ ಮಾಡಿ. ಜೊತೆಗೇನೆ ಹೊರಗಡೆ ಕರೆದಿರುವಂತಹ ಆಹಾರ ಪದಾರ್ಥಗಳು, ಇದರಲ್ಲಿ ಟಾಕ್ಸಿನ್ಸ್ ಜಾಸ್ತಿ ಇರುತ್ತೆ, ಸ್ಯಾಚುರೇಟೆಡ್ ಫ್ಯಾಟ್ ಜಾಸ್ತಿ ಇರುತ್ತೆ. ಸೊ ಸ್ಯಾಚುರೇಟೆಡ್ ಫ್ಯಾಟ್ ಅಂದ್ರೆ ಏನು? ಇದು ನಿಮ್ಮ ಕೆಟ್ಟ ಕೊಲೆಸ್ಟ್ರಾಲ್ ಅನ್ನ ಡೆವಲಪ್ ಮಾಡುವಂಥದ್ದು, ಹೃದಯಕ್ಕೆ ಮೆದುಳಿಗೆ ಸಂಬಂಧಪಟ್ಟಂತಹ ಆರೋಗ್ಯ ಸಮಸ್ಯೆಗಳನ್ನ ಇನ್ನೂ ಹೆಚ್ಚು ಮಾಡುತ್ತೆ. ಹೀಗಾಗಿ ನೀವೇನ್ ಮಾಡ್ಬೇಕು, ಹೊರಗಡೆ ಖಾದ್ಯ ಪದಾರ್ಥಗಳು ಏನೇ ಇರಲಿ, ಚಿಪ್ಸು, ಫ್ರೈಡು, ಬೇಕಡು, ಮೈದಾದಿಂದ ತಯಾರಿಸಿದಂತಹ ಆಹಾರ ಪದಾರ್ಥಗಳನ್ನ ಕಂಪ್ಲೀಟ್ ಆಗಿ ಅವಾಯ್ಡ್ ಮಾಡಿ. ಕೊಲೆಸ್ಟ್ರಾಲ್ ಇದೆ, ಸಪ್ರೇಟ್ ಆಗಿ ಡಯಟ್ ಫಾಲೋ ಮಾಡ್ಲೇಬೇಕಾ ಅಂತ ಎಲ್ಲ ಏನು ಯೋಚನೆ ಮಾಡಕ್ ಹೋಗ್ಬೇಡಿ. ನಾನು ಇಷ್ಟೊತ್ತು ಹೇಳ್ದಾಗೆ ಒಳ್ಳೆಯ ಕ್ವಾಲಿಟಿಯ ಎಣ್ಣೆನ ಯೂಸ್ ಮಾಡಿ, ಅಡಿಗೆ ಎಣ್ಣೆನ, ಹಾಗೇನೆ ಈ ಒಂದು ಕೆಲವೊಂದು ಆಹಾರ ಪದಾರ್ಥಗಳನ್ನ ಪ್ರತಿನಿತ್ಯ ತಪ್ಪದೆ ಬಳಸಿ, ಮಾಮೂಲಿ ನಿಮ್ಮ ಮನೆ ಅಡಿಗೆ ಜೊತೆಗೆ ಇಷ್ಟು ಮಾಡಿ ಸಾಕಾಗುತ್ತೆ. ಕೊಲೆಸ್ಟ್ರಾಲ್ ನ್ಯಾಚುರಲಿ 3 ತಿಂಗಳಲ್ಲಿ ಕಡಿಮೆ ಆಗ್ತಾ ಹೋಗುತ್ತೆ. ಕ್ವಿಕ್ ಆಗಿ ಆಗ್ಬೇಕು, ತುಂಬಾನೇ ಬೇಗ ನನ್ನ ಕೊಲೆಸ್ಟ್ರಾಲ್ ನಾರ್ಮಲೈಸ್ ಆಗ್ಬೇಕಂದ್ರೆ ನೀವು ನಮ್ಮ ಟೀಮ್ ಕೆಳಗಡೆ ಕೊಟ್ಟಿರುವಂತಹ ಟೀಮ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ಕಸ್ಟಮೈಸ್ ಡಯಟ್ ಪ್ಲಾನ್ ಅನ್ನು ಕೂಡ ಇಲ್ಲಿ ಪಡಿಬಹುದು. ಆದ್ರೆ ಇದಷ್ಟೇ ಅಲ್ಲದೆ ನೀವು ನಿಮ್ಮ ಫಿಸಿಕಲ್ ಆಕ್ಟಿವಿಟಿ ಮೇಲೆ ಕೂಡ ಗಮನ ಹರಿಸಲೇಬೇಕು. ಡೈಲಿ 45 ಮಿನಿಟ್ಸ್ ಬ್ರಿಸ್ಕ್ ವಾಕ್ ಮಾಡಿ, ಜೊತೆಗೇನೆ 10 to 15 minutes ವರೆಗೂ ಬೇಸಿಕ್ ವಾರ್ಮ್ ಅಪ್ ಆಗಿರ್ಬೋದು, ಸ್ಟ್ರೆಚಿಂಗ್ಸ್ ಆಗಿರ್ಬೋದು, ಸೂರ್ಯ ನಮಸ್ಕಾರವನ್ನ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿ. 5 ಕೌಂಟಿಂದ ಸ್ಟಾರ್ಟ್ ಮಾಡಿ ಸೂರ್ಯ ನಮಸ್ಕಾರ. ತುಂಬಾನೇ ಬೇಗ ಆ ಒಂದು ಫ್ಲೆಕ್ಸಿಬಿಲಿಟಿ ಇನ್ಕ್ರೀಸ್ ಆದಂಗೆ ಕೌಂಟನ್ನ ಜಾಸ್ತಿ ಮಾಡ್ಕೋಬಹುದು. ಇನ್ನು ಬೇಸಿಕ್ ವಾರ್ಮ್ ಅಪ್ ಯಾವ ರೀತಿ ಮಾಡಬೇಕು, ಕರೆಕ್ಟ್ ಮೆಥಡ್ ಏನು, ಅಥವಾ ನಮ್ ಜೊತೆ ನೀವು ಮಾಡಬೇಕು ಅಂತ ಆಸಕ್ತಿ ಇದ್ರೆ ಮೇಲ್ಗಡೆ I button ಅಲ್ಲಿ ನಾನು ಬೇಸಿಕ್ ವಾರ್ಮ್ ಅಪ್ ವಿಡಿಯೋನ ಅಪ್ಲೋಡ್ ಮಾಡಿದೀನಿ, ಹೋಗಿ ಚೆಕ್ ಮಾಡಿ. ಬೆಳಗ್ಗೆ ಏನು ಇಲ್ಲ, ಸಿಂಪಲ್ ಆಗಿ ನೀವು ಯೂಟ್ಯೂಬ್ ಅನ್ನ ಆನ್ ಮಾಡಿ ವಿಡಿಯೋನ ಪ್ಲೇ ಮಾಡಿ, ನನ್ನ ಜೊತೆ ನೀವು ಕೂಡ ವಾರ್ಮ್ ಅಪ್ ಅನ್ನ ಸ್ಟಾರ್ಟ್ ಮಾಡಿ. ಸೊ ಇಷ್ಟು ಪ್ರಾಕ್ಟೀಸ್ ಅಲ್ಲಿ ಬನ್ನಿ, ಬ್ರಿಸ್ಕ್ ವಾಕ್ ಮಾಡಿ, ಆಮೇಲೆ ಎಕ್ಸಸೈಸ್ಗೆ ಶಿಫ್ಟ್ ಆಗುವಂತ್ರಿ. ಸೊ ಫಿಸಿಕಲ್ ಆಕ್ಟಿವಿಟಿ ತುಂಬಾ ಇಂಪಾರ್ಟೆಂಟ್. ಇದರಿಂದ ಟಾಕ್ಸಿನ್ಸ್ ಹೊರಗಡೆ ಹೋಗುತ್ತೆ, ಸ್ವೆಟ್ಟಿಂಗ್ ಆಗೋದ್ರ ಮೂಲಕ ಬಾಡಿ ರೀಜನರೇಟ್ ಆಗುತ್ತೆ, ಬ್ಲಡ್ ಸರ್ಕ್ಯುಲೇಷನ್ ತುಂಬಾ ಚೆನ್ನಾಗಾಗುತ್ತೆ. ಇದರಿಂದ ಕೊಲೆಸ್ಟ್ರಾಲ್ ಲೆವೆಲ್ ಕೂಡ ಮ್ಯಾನೇಜ್ ಆಗ್ತಾ ಹೋಗುತ್ತೆ. ಅದಷ್ಟೇ ಅಲ್ಲದೆ 3 S ಗಳನ್ನ ನೀವು ಫಾಲೋ ಮಾಡ್ಬೇಕು. ಟ್ರಿಬಲ್ ಎಸ್ ಅಂತ ಹೇಳ್ತೀನಿ, ಮೇಜರ್ ಕಾನ್ಸೆಪ್ಟ್ ಎಲ್ಲರೂ ಫಾಲೋ ಮಾಡ್ಬೇಕಾದಂಥದ್ದು. ಕೇವಲ ಕೊಲೆಸ್ಟ್ರಾಲ್ ಪೇಷಂಟ್ ಅಂತ ಅಷ್ಟೇ ಅಲ್ಲ. ಟ್ರಿಬಲ್ ಎಸ್ ಅಂತಂದ್ರೆ ಏನು? ಒಂದು ಸ್ಲೀಪ್, ಇನ್ನೊಂದು ಸ್ಟ್ರೆಸ್, ಇನ್ನೊಂದು ಶುಗರ್. ಕಂಪ್ಲೀಟ್ ಆಗಿ ಶುಗರ್ ಅನ್ನ ಕಟ್ ಡೌನ್ ಮಾಡಿ, ಬೆಲ್ಲ, ಶುಗರ್ ಅದು ಇದು ಅಲ್ಲ, ಕಂಪ್ಲೀಟ್ ಶುಗರ್ ಅನ್ನ ಅವಾಯ್ಡ್ ಮಾಡಿ. ಎರಡನೇದು ಸ್ಲೀಪ್, ಕನಿಷ್ಠ 7 ಗಂಟೆ ನಿದ್ದೆ ಮಾಡಿ, ಸಮಾಧಾನಕರವಾದ ನಿದ್ದೆ, ರಾತ್ರಿ ಮಾಡುವಂತ ನಿದ್ದೆ, ಹಗಲೊತ್ತಿನ ನಿದ್ದೆ ಕೌಂಟ್ ಬರೋದಿಲ್ಲ.
ರಾತ್ರಿ ಮಾಡ್ಬೇಕು. ಬೇಗ ಮಲಗಿ ಬೇಗ ಏಳುವಂತಹ 7 ಗಂಟೆ ಆಗಿರ್ಬೇಕೇ ಹೊರತು ಲೇಟಾಗಿ ಮಲ್ಕೊಂಡು ಲೇಟಾಗಿ ಏಳುವಂತಹ ನಿದ್ದೆ ಆಗಿರಬಾರ್ದು. ಸೊ 7ರಿಂದ 8 ಗಂಟೆ ಸ್ಲೀಪ್, ಸೌಂಡ್ ಸ್ಲೀಪ್ ಅಂತ ಹೇಳ್ತೀವಿ, ಆ ತರದ ಒಂದು ನಿದ್ದೆ ಮಾಡಿ. ಇನ್ನು ಸ್ಟ್ರೆಸ್, ನಿದ್ದೆ ಎಷ್ಟು ಇಂಪಾರ್ಟೆಂಟು ಹಾಗೆಯೇ ಒತ್ತಡ ಇಂಪಾರ್ಟೆಂಟ್. ದೈಹಿಕ ಒತ್ತಡ ಆಗಿರ್ಬೋದು, ಮಾನಸಿಕ ಒತ್ತಡವಾಗಿರ್ಬೋದು, ಎರಡದ್ರ ಮೇಲೂ ಗಮನ ಹರಿಸಿ ಪೀಸ್ಫುಲ್ ಆಗಿರಿ. ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಸ್ಟ್ರೆಸ್ ಇಂದ ಹೊರಗಡೆ ಬನ್ನಿ. ಯಾಕಂದ್ರೆ ಸ್ಟ್ರೆಸ್ ನಿಮ್ಮ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಅನ್ನ ಮಾಡುತ್ತೆ, ಮೆಟಬಾಲಿಸಮ್ ಅನ್ನ ಡೌನ್ ಮಾಡುತ್ತೆ. ಮೆಟಬಾಲಿಸಮ್ ಡೌನ್ ಆದಾಗ ಕ್ಯಾಲರಿ ಬರ್ನಿಂಗ್ ಕೆಪಾಸಿಟಿ ಗಡಿಬಿಡಿ ಆಗುತ್ತೆ, ಊಟ ಮಾಡಿರೋದು ಬೊಜ್ಜಲ್ಲಿ ಕನ್ವರ್ಟ್ ಆಗುವಂತಹ ಸಾಧ್ಯತೆ ಇರುತ್ತೆ. ಸೊ ಫಿಸಿಕಲ್ ಆಕ್ಟಿವಿಟಿ ಮಾಡೋದ್ರ ಜೊತೆಗೆ ಈ ಟ್ರಿಬಲ್ ಎಸ್ ಅನ್ನ ಫಾಲೋ ಮಾಡಿ ಆರೋಗ್ಯಕರವಾಗಿರಿ. ಈ ವಿಡಿಯೋದಲ್ಲಿ ಹೇಳಿರುವಂತಹ ಚಿಕ್ಕ ಚಿಕ್ಕ ಸರಳವಾದ ಸಲಹೆಯನ್ನ ನಿಮ್ಮ ಡೈಲಿ ರೂಟೀನಲ್ಲಿ ಇಂಪ್ಲಿಮೆಂಟ್ ಮಾಡಿ. ಖಂಡಿತವಾಗ್ಲೂ ನೀವು ಬರುವ 30ರಿಂದ 40 ದಿನಗಳಲ್ಲಿ ಕೆಟ್ಟ ಕೊಲೆಸ್ಟ್ರಾಲ್ ಅನ್ನ ಕಡಿಮೆ ಮಾಡಿಕೊಂಡು ಹೆಲ್ದಿ ಆಗಿರ್ತೀರಾ ಅಂತ ನಾನು ಭಾವಿಸ್ತೀನಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ನೀವೇನ್ ಮಾಡ್ಬೇಕು, ನಿಮ್ಮ ಎಲ್ಲ ಫ್ರೆಂಡ್ಸ್ಗಳಿಗೂ ಫ್ಯಾಮಿಲಿ ಮೆಂಬರ್ಸ್ಗೂ ಎಲ್ಲರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ಹಾಗೇನೆ ನಮ್ ಚಾನಲ್ಗೆ ಸಪೋರ್ಟ್ ಮಾಡೋದನ್ನ ಮರಿಬೇಡಿ. ನೀವು ಸಪೋರ್ಟ್ ಮಾಡೋದು ನಮಗೆ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದ್ರೆ ತುಂಬಾನೇ ಬ್ಯುಸಿ ಸ್ಕೆಡ್ಯೂಲ್ ಅಲ್ಲಿ ಈ ಶೂಟ್ ಅನ್ನ ನಾವು ಮಾಡ್ತಾ ಇರ್ತೀವಿ. ಸೊ ನೀವು ಎಷ್ಟು ನಮಗೆ ಪ್ರೋತ್ಸಾಹ ಮಾಡ್ತೀರಾ ಅಷ್ಟು ನಮಗೆ ಮೋಟಿವೇಶನ್ ಸಿಗುತ್ತೆ. ಸೊ that ನಾವು ನೆಕ್ಸ್ಟ್ ವಿಡಿಯೋ ಮಾಡೋದಕ್ಕೊಂದು ಪ್ರೋತ್ಸಾಹ ಇರುತ್ತೆ. ಸೊ ಸಹಕರಿಸೋದನ್ನ ಮರಿಬೇಡಿ, ಶೇರ್ ಮಾಡೋದನ್ನ ಮರಿಬೇಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಅಂಡ್ ಮತ್ತೆ ಮುಂದಿನ ವಿಡಿಯೋದಲ್ಲಿ ಇದೇ ರೀತಿ ಸಿಗೋಣ. Thank you so much for watching this video.